ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ,
ನಾನೇತಕ್ಕೆ ನಿನಗೇಳಲಿ, ನಿನ್ನ ಮೈಯ ತುಂಬ ಕಣ್ಣಿದೆ.
ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾಡಿದೆ,
ಪಿಸು ಮಾತಿನ ಪಂದ್ಯಾವಳಿ ಆಕಾಶವಾಣಿ ಆಗಿದೆ.
ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರಗೆವ ಮಾಯೇ.
Wow, so beautiful. And I'm sure ಇದು ವೈರಲ್ ಆಗೋದಕ್ಕೆ ರೀಸನ್ ಇದೇನೆ, ಅಷ್ಟು ಅದ್ಭುತವಾಗಿ ಹಾಡಿದೀರ ನೀವು, ಅದಕ್ಕೆ ಜನ ನೋಡ್ತಾ ಇದ್ದಾರೆ ಇದನ್ನ, ಅವ್ರಿಗೆ ಜಾಸ್ತಿ ಕ್ರೆಡಿಟ್.
ನೀವು ಚೆನ್ನಾಗಿ.
ಓಕೆ, ಸೊ ಎಸ್, ಆಗ್ಲೇ ಹೇಳಿದೆ ನಾನು ರೀಲ್ ಸ್ಟಾರ್ಸ್ ಅಂತ. ಇತ್ತೀಚೆಗಷ್ಟೇ ನೀವು ಮಾಡಿದಂತ ಒಂದು ಕಾನ್ಸೆಪ್ಟ್ ಸಿಟ್ಟು ಮಾಡ್ಕೊಳ್ಳೋ ಅನ್ನೋ ಒಂದು ಕಾನ್ಸೆಪ್ಟ್ ಎಲ್ಲಾ ಕಡೆ ಎಲ್ರಿಗೂ ತುಂಬಾನೇ ಇಷ್ಟ ಆಗಿರುವಂತ ಒಂದು ರೀಲ್ಸ್ ಅದು. ಅಂಡ್ ಅದರಲ್ಲಿ ಅಮ್ಮ ಇದ್ದಾರೆ, ವಿದ್ಯಾ ಅವರು ಕೂಡ ಇದ್ದಾರೆ. ಸೊ ನೀವು ಮಾಡೋ ಆಲ್ಮೋಸ್ಟ್ ಎಲ್ಲ ರೀಲ್ಸ್ ನಾನು ನೋಡಿರೋ ಹಾಗೇನೆ simple. So simple is beautiful ಅನ್ನೋದು ಎಲ್ಲಾ ಕಾಲಕ್ಕೂ ವರ್ಕ್ ಆಗುತ್ತೆ ಅಂತ ಅನ್ಕೊಂಡು ನೀವು ಆತರ ಸಿಂಪಲ್ ಆಗಿರುವಂತಹ ಕಾನ್ಸೆಪ್ಟ್ಸ್ ಇಟ್ಕೊಂಡು ಮಾಡ್ತೀರಾ ಹೇಗೆ?
ನನಗೆ ಅಷ್ಟು ತಲೆ ಓಡಲ್ಲ ಕಾಂಪ್ಲಿಕೇಟೆಡ್ ವಿಡಿಯೋ ಮಾಡೋಕ್ಕೆ. ಅಂಡ್ ಟು ಬಿ ಆನೆಸ್ಟ್, ನಮ್ಮ ವಿಡಿಯೋದಲ್ಲಿ ಏನೂ ಇಲ್ಲ, ನೀವು ಹೇಳ್ದಾಗೆ simple, very simple. So maybe ಆ ರೀಸನ್ಗೆನೆ ಜನ ಕನೆಕ್ಟ್ ಆಗೋದು ಅಂತ ಅನ್ಸುತ್ತೆ. ಯಾವುದೋ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಯಾವುದಾದ್ರೂ ಒಂದು ವಿಡಿಯೋ, ಏ ಹೌದಲ್ವಾ ಇದು ನಮ್ಮ ಲೈಫಲ್ಲಿ ಆಗಿದೆ ಅಂತ ಜನ ಹಾಗೆ ಕನೆಕ್ಟ್ ಮಾಡಿಕೊಂಡು ಇಷ್ಟಪಡ್ತಿದ್ದಾರೆ ಅಂತ ಅನ್ಕೋತೀವಿ. ಆ್ಯಂಡ್ ನಾವು ಸ್ವಲ್ಪ ಸಟಲ್ ಆಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಅಂಥದ್ದೇನು ಟೆಕ್ನಿಕ್ಯಾಲಿಟಿ ಏನಿರಲ್ಲ, ಕ್ಯಾಮ್ರಾ ಆ್ಯಂಗಲ್ ಹಾಗೆ ಹೀಗೆ ಅಂತ ಅನ್ಕೊಂಡು ಸಿಂಪಲ್ ಆಗಿ ನಾರ್ಮಲ್ ಆಗಿ ಇಡೋದ್ರಿಂದಾಗಿ ಆ್ಯಂಡ್ ತಿಳಿ ಹಾಸ್ಯ ಅಂತ ಏನಂತೀವಲ್ಲ, ಸಟಲ್ ಕಾಮಿಡಿ ಇರೋದ್ರಿಂದಾಗಿ ಮೇ ಬಿ ಅದು ಜನ ಇಷ್ಟಪಡ್ತಿದ್ದಾರೆ ಅಂತ ಅನ್ಸುತ್ತೆ.
ಅಮ್ಮ ಒಪ್ಕೊಂಡ್ರ ರೀಲ್ಸ್ ಮಾಡೋದಕ್ಕೆ?
ಫಸ್ಟಿಗೆ ಅವ್ರಿಗೆ ಇಷ್ಟ ಇರಲಿಲ್ಲ. ಅಂದ್ರೆ ಇಷ್ಟ ಇರ್ಲಿಲ್ಲ ಅನ್ನೋದ್ಕಿಂತನೂ ಅವ್ರಿಗೆ ಏನು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಅಯ್ಯೋ
ಒಂದ್ ಭಯ ಆಯ್ತು.
ಓಕೆ.
ನಂಗೆಲ್ಲ ಎಲ್ಲಿ ಬರ್ತದೆ, ನಂಗೆಲ್ಲ ಆಕ್ಟಿಂಗ್ ಬರೋದಿಲ್ವಾ ಅನ್ಕೊಂಡು. ಕೊನೆಗೆ ನಾನು ಇವಳಿಗೂ ಅದೇ ಹೇಳೋದು, ಅಮ್ಮಂಗೂ ಅದೇ ಹೇಳೋದು. ನಾನು ಫಸ್ಟ್ ಏನಾದ್ರು ಕಾನ್ಸೆಪ್ಟ್ ಹೊಳೆದ್ರೆ ಫಸ್ಟ್ ಆ್ಯಕ್ಟ್ ಮಾಡಿ ತೋರಿಸ್ತೀನಿ, ಇದು ನನಗೆ ಬೇಕು, ಹಿಂಗೆ ಬೇಕು, ಕಡಿಮೆನೂ ಬೇಡ ಜಾಸ್ತಿನೂ ಬೇಡ, ಇಷ್ಟೇ ಮಾಡಿ. ಆ್ಯಂಡ್ ವಿಡಿಯೋ ಅಪ್ಲೋಡ್ ಆದಮೇಲೆ ಜನ ನಿಮ್ಮನ್ನೇ ಹೊಗಳೋದು, ಅಂದ್ರೆ ಅಮ್ಮ ಮತ್ತೆ ಆವಾಗ ಏನು ನನಗೇನು ಕ್ರೆಡಿಟ್ಸ್ ಕೊಡೋದು ಬೇಡ, ಬಟ್ ನಾ ಹೇಳಿದನ್ ಮಾಡಿ ಸಾಕು ಅಂತ. ಇವಳು ಅಷ್ಟು ಟೇಕ್ಸ್ ತಗೊಳ್ಳಲ್ಲ, ಬೈಯೋ ರೋಲೆಲ್ಲ ಸಿಂಗಲ್ ಟೇಕ್, ಕಣ್ಣು ಹಿಂಗೆ ಮಾಡಿದ್ರೆ ಅಷ್ಟೇ, ಆ ಮಟಾಶ್ ಅಷ್ಟೇ, ದೋ ಅಲ್ಲ ಎಷ್ಟೊತ್ತು ಕೂಡ ಆ ರೇಂಜಿಗೆ ಪೀಸ್ ಪೀಸ್ ಉಡಿ.
ವಾ, ಒನ್ ಟೇಕ್ ಆರ್ಟಿಸ್ಟ್, ಏಕ್ ಮಾರ್ ದೋ ತುಕಡ, ಪೀಸ್ ಪೀಸ್.
ಸೊ ಸಿಟ್ಟು ರೋಲ್ ಎಲ್ಲ ಸಖತ್ತಾಗಿ ಮಾಡ್ತಾಳೆ.
ಓಕೆ.
ನಮ್ಮ ಅಮ್ಮಂಗೆ ಉಲ್ಟಾ, ಅವ್ರಿಗೆ ಸಿಟ್ಟು ಮಾಡ್ಕೊಳಕ್ ಬರಲ್ಲ.
ಅಯ್ಯೋ.
ಅದೇ ರೀಸೆಂಟ್ ಆಗಿ ಸಿಟ್ಟು ಮಾಡ್ಕೊಳ್ಳೋದು, ಅಮ್ಮ ಒಂದ್ ಸ್ವಲ್ಪ ಸಿಟ್ಟು ಮಾಡ್ಕೊ ಅಂತಂತೀನಿ, ಆಗಲ್ಲ ಅವ್ರಿಗೆ, ಪುಸ್ತಕ ಅಂತ ನಕ್ಬಿಡ್ತಾರ ಅವರು.
She is very innocent.
Okay.
So ಅವ್ರಿಗೆ ಆ ಥರದ್ದೇ ರೋಲ್ ಯೂಶ್ವಲಿ ಕೊಡ್ತೀನಿ.
ಹ್ಮ್ ಹ್ಮ್
ಆ್ಯಂಡ್ ಅವ್ರದ್ದು ಟೇಕ್ ಮೇಲೆ ಟೇಕ್, ಟೇಕ್ ನಂಬರ್ 100 ದಾಟುತ್ತೆ. ಅಂದರೆ ನನಗೆ ಮನ್ಸಲ್ಲಿ ಏನಿದೆ ಅದು ಬರೋ ತನಕ ನಾನು ಬಿಡಲ್ಲ.
ಓ, ಓಕೆ.
ಆ್ಯಂಡ್ ಪಾಪ ಅವ್ರೂ ಪೇಷನ್ಸಿಂದ ಹೌದಾ, ಹಾಂ ಮಾಡು ಮಾಡು, ಇನ್ನೊಂದ್ಸಲ ಮಾಡು ಮಾಡು ಅಂತ ಅಂದ್ಕೊಂಡು ಅವರು ಮಾಡಿ.
ಮಾಡಿ. ಅಲ್ಲ, ನೀವು ಪೇಷನ್ಸ್ ಕಳ್ಕೊಂಡು ಏನಾರು ಅಮ್ಮನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದುಂಟಾ?
ಅಲ್ಲ ಇದೆ. ಆವಾಗ ಏನಾಯ್ತು, ಅದು ವಿಡಿಯೋನೇ ಆಗಿಲ್ಲ.
ಅಯ್ಯೋ.
ನಾ ಮಾಡೋದಿಲ್ಲ, ಬೇಡ ನಂಗೆ ಬರೋದಿಲ್ಲ, ಆ್ಯಕ್ಟಿಂಗ್ ಬರೋದಿಲ್ಲ, ಬೇಡ ನಂಗೆ ಅಂತ ಅಂದು. ಆವಾಗ ಓಕೆ, I realise director ಆದರೆ ಸ್ವಲ್ಪ ಕಾಮ್ ಆಗಿರ್ಬೇಕು, ಇಲ್ದಿದ್ರೆ ಬರಲ್ಲ.
ಆ, ಕೂಲ್ ಮೈಂಡ್ ಇರ್ಬೇಕು.
ನಾವು ರೇಗಾಡಿದ್ರೆ ಅದು ಅವ್ರು ಇನ್ನೂ ನರ್ವಸ್ ಆಗೋಗ್ತಾರೆ.
ಕರೆಕ್ಟ್.